ವಿಶೇಷ ವರದಿ ಚೆನ್ನಯ್ಯ ಹಿರೇಮಠ ಅವಮಾನ ಅಪಮಾನಗಳನ್ನು ಹೊಂದಿದಾಗ ಮಾತ್ರ ಮೇಲೆತ್ತರ ಮಟ್ಟಕ್ಕೆ ಬೆಳೆಯಲು ಸಾಧ್ಯ ಎಲ್ಲಪ್ಪ ಬಡಿಗೇರ್ ಕಲೆಗಳಿಗೆ ಹೆಸರುವಾಸಿಯಾದ ಭಾರತೀಯ ಆಧುನಿಕ ರವಿವರ್ಮನಾದರೆ ಇನ್ನೊಬ್ಬ ಕೊಪ್ಪಳ ಜಿಲ್ಲೆಯ ಕೂಕನೂರು ತಾಲೂಕಿನ ಬಾನಾಪುರ್ ಗ್ರಾಮದ ಕಟಗಿ ಕುಸಿರಿ ಕೆಲಸದಲ್ಲಿ ಅನೇಕ ಅವಾರ್ಡ್ ಪ್ರಶಸ್ತಿಗಳನ್ನು ಮುಡಿಗೇರಿಸಿದ ಎಲ್ಲಪ್ಪ ಬಡಿಗೇರ್ ನನ್ನ ಕಷ್ಟಕರ ಜೀವನ ಒಂದು ಹೊತ್ತು ಊಟಕ್ಕೂ ಮತ್ತು ಮಲಗಲು ಸ್ಥಳವಿಲ್ಲದೆ ಅನೇಕ ಜನಗಳ ಅವಮಾನ ಅಪಮಾನಗಳ ಮಾಡಿದರೂ ಸಹಿಸದ ನನಗೆ ಇವತ್ತಿನ ದಿವಸ ನಾನು ಉತ್ತಮ ಕಲೆಗಾರನಾಗಲು ಮತ್ತು ಉತ್ತಮ ಪ್ರಶಸ್ತಿಗಳು ಅವಾರ್ಡ್ಗಳು ಸಿಗಲು ಸಾಧ್ಯವಾಗಿದೆ ಎಂದು ಜೀವನದ ಮನಸ್ಸಿನ ಯಶೋಘಾತೆಗಳನ್ನು ತಿಳಿಸಿದರು ನಾನು ಚಿಕ್ಕವನಿದ್ದಾಗ ಶಾಲೆಯಲ್ಲಿ ಸರಸ್ವತಿ ಎಂಬ ಶಿಕ್ಷಕರು ನನಗೆ ಮಾರ್ಗದರ್ಶಕರಾಗಿದ್ದಾರೆ ಅವರು ಬೋರ್ಡಿನ ಮೇಲೆ ಚಿತ್ರಗಳನ್ನು ಬಿಡಿಸಿದಾಗ ನಾನು ಮನೆಯಲ್ಲಿ ಬಂದು ಕಟ್ಟಿಗೆಯಲ್ಲಿ ಕೆತ್ತನೆ ಮಾಡಿ ತೋರಿಸುತ್ತಿದ್ದೆ ಮತ್ತು ನನ್ನ ಬೆಳವಣಿಗೆಯನ್ನು ಕಂಡ ಗವಿಮಠದ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಆಶೀರ್ವಾದದೊಂದಿಗೆ ನನಗೆ ಇವತ್ತಿನ ದಿವಸ ಇಟಗಿ ಉತ್ಸವದಲ್ಲಿ ಚಾಲುಕ್ಯ ವಿಕ್ರಮಾದಿತ್ಯ ಪ್ರಶಸ್ತಿ ಹನ್ನೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕರಕುಶಲ ಪ್ರಶಸ್ತಿ ಬಣ್ಕಲ್ ಗ್ರಾಮದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕರಕುಶಲ ಪ್ರಶಸ್ತಿ ಹದಿನೈದನೇ ಕೊಪ್ಪಳ ಜಿಲ್ಲಾ ಉತ್ಸವ ಕರಕುಶಲ ಪ್ರಶಸ್ತಿ ಹದಿನಾರನೇ ಕೊಪ್ಪಳ ಜಿಲ್ಲಾ ಐಸಿರಿ ಪ್ರಶಸ್ತಿ ಮತ್ತು ಯಾದಗಿರಿ ಗುಲ್ಬರ್ಗ ಬೀದರ್ ಮೂರು ಜಿಲ್ಲೆಗಳಲ್ಲಿ ನೃಪತುಂಗ ಪ್ರಶಸ್ತಿ ಅಂಜನಾದ್ರಿಯಲ್ಲಿ ಸಹಸ್ರಾತ್ ದಿನ ಪ್ರಶಸ್ತಿ ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಬೆಂಗಳೂರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪಾಟೀಲ್ ಪುಟ್ಟಪ್ಪ ಸ್ಮಾರಕ ಪ್ರಶಸ್ತಿ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ ಪ್ರಶಸ್ತಿ ಬಾದಾಮಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆಧುನಿಕ ರವಿವರ್ಮ ಎಂಬ ಪ್ರಶಸ್ತಿ ಲಭಿಸಿದ್ದು ಇನ್ನು ಅನೇಕ ಅವಾರ್ಡ್ಗಳು ದೊರಕಿದ್ದು ಇದೇ ಆಗಸ್ಟ್ ಮೂವತ್ತೊಂದರಂದು ಬೆಂಗಳೂರು ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಅಕಾಡೆಮಿ ವತಿಯಿಂದ ಡಾಕ್ಟರ್ ಪದವಿ ದೊರೆಯಲಿದೆ ಮತ್ತು ನನ್ನ ಕಲೆಯನ್ನು ಮೆಚ್ಚಿ ಸದ್ಯದಲ್ಲಿ ಡೆಲ್ಲಿಯಲ್ಲಿ ಕೂಡ ಮಾಡುವ ವಿಶ್ವಕರ್ಮ ಜಕಣಾಚಾರ್ಯ ಕಟ್ಟಿಗೆ ಕೆತ್ತನೆ ಕೆಲಸಕ್ಕೆ ಅವಾರ್ಡ್ ಕೊಡಲಾಗುವುದು ಎಂದು ಸುದ್ದಿ ಕೇಳಿಬಂದಿದೆ ಇದೇ ತಿಂಗಳು ಆಗಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರರಂದು ನಡೆಯಲಿರುವ ಹದಿನೇಳನೇ ತೆಲುಗನ್ನಡ ಸಾಂಸ್ಕೃತಿಕ ಸಮ್ಮೇಳನದ ಸರ್ವಾಧ್ಯಕ್ಷನಾಗಿ ಆಯ್ಕೆ ಮಾಡಲಾಗಿದೆ ನನಗೆ ಇಷ್ಟೆಲ್ಲ ಪ್ರಶಸ್ತಿಗಳು ಅವಾರ್ಡ್ ಲಭಿಸಬೇಕಾದರೆ ನನಗೆ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಕೃಪಾ ಆಶೀರ್ವಾದ ಮತ್ತು ನನ್ನ ಮಡದಿಯಾದ ಲಕ್ಷ್ಮೀದೇವಿ ಮತ್ತು ನನ್ನ ಮಕ್ಕಳಾದ ಶ್ವೇತಾ ವಿನೋದ್ ಕಾವ್ಯ ಇವರುಗಳ ಸಹಕಾರದಿಂದ ಎಂದು ಮಾತನಾಡಿದರು ಮತ್ತು ನಾನು ಈ ವೃತ್ತಿಯನ್ನು ನನ್ನ ಮಗನಿಗೂ ಹಾಗೂ ಇನ್ನು ಅನೇಕ ಜನರಿಗೆ ಶ್ರೀ ಗವಿಸಿದ್ದೇಶ್ವರ ಕಟ್ಟಿಗೆ ಕುಸರಿ ಕೆಲಸ ಶಾಲೆಯನ್ನು ನೆರವೇರಿಸಿದ್ದು ನನ್ನ ವಿದ್ಯೆಯನ್ನು ಇನ್ನು ಅನೇಕ ವಿದ್ಯಾರ್ಥಿಗಳಿಗೆ ಕಲಿಸಿಕೊಡುತ್ತೇನೆ ಎಂದು ಹೇಳಿದರು ಯಾವುದೇ ನಿರೀಕ್ಷೆ ಅಥವಾ ಹೆಚ್ಚಿನ ಬೇಡಿಕೆ ಇಲ್ಲದೆ ರಥಗಳನ್ನು ಮತ್ತು ಕಟ್ಟಿಗೆ ಕೆತ್ತನೆ ಕೆಲಸಗಳನ್ನು ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದು ಇವರಿಗೆ ನಮಗೆ ಹಾಗೂ ನಮ್ಮ ಕುಟುಂಬದವರಿಗೆ ತುಂಬಾ ಸಂತೋಷವಾಗಿದೆ ಎಂದು ಪತ್ನಿ ಲಕ್ಷ್ಮೀದೇವಿ ಮಾತನಾಡಿದರು ನಂತರ ತಂದೆಯ ಬಗ್ಗೆ ಹಿರಿಯ ಮಗಳಾದ ಶ್ವೇತಾ ನನ್ನ ತಂದೆಯ ಕಷ್ಟಕರ ಜೀವನದಲ್ಲಿ ನಮ್ಮ ವಿದ್ಯಾಭ್ಯಾಸವನ್ನು ಮಾಡಿಸುತ್ತಿದ್ದು ಅವರ ಆಸೆಯಂತೆಯೇ ನಾನು ಡಾಕ್ಟರ್ ಆಗುವ ಬಯಕೆ ಹೊಂದಿದ್ದು ಅತ್ಯಂತ ಕಠಿಣ ಕ್ರಮದೊಂದಿಗೆ ಕೆಲಸಗಳನ್ನು ನಿರ್ವಹಿಸಿ ನನ್ನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡುತ್ತಿದ್ದು ಅವರ ಆಸೆಯನ್ನು ಪೂರೈಸುವಲ್ಲಿ ಯಶಸ್ವಿಯಾಗುತ್ತೇನೆ ನನ್ನ ತಂದೆಯ ಕೆಲಸ ನಮಗೆಲ್ಲರಿಗೂ ಅತ್ಯಂತ ಸಂತೋಷವೆನಿಸುತ್ತದೆ ಮತ್ತು ನಮ್ಮ ತಂದೆಯವರ ಕೆಲಸದಿಂದ ನಮ್ಮನ್ನು ಎಲ್ಲೆಲ್ಲೂ ಗುರುತಿಸುತ್ತಾರೆ ಎಂದು ಮಾತನಾಡಿದರು ಇಂತಹ ಉತ್ತಮ ಕಟ್ಟಿಗೆಯ ಕುಸಿರಿ ಕೆಲಸದಲ್ಲಿ ಇನ್ನೂ ಅನೇಕ ಪ್ರಶಸ್ತಿಗಳು ಅವಾರ್ಡ್ಗಳು ದೊರೆತು ಇನ್ನು ಎತ್ತರ ಮಟ್ಟಕ್ಕೆ ನನ್ನ ಕೊಪ್ಪಳ ಜಿಲ್ಲೆಯ ಕೂಕನೂರು ತಾಲೂಕಿನ ಬಾನಾಪುರ ಗ್ರಾಮದ ಹೆಸರು ಎಲ್ಲೆಲ್ಲೂ ಹಬ್ಬಲಿ ಎಂದು ಗ್ರಾಮದ ಸಾರ್ವಜನಿಕರು ಶುಭ ಹಾರೈಸಿದ್ದಾರೆ ಚೆನ್ನಯ್ಯ ಹಿರೇಮಠ್ ಕುಕನೂರು ತಾಲೂಕು

ಕೆಲಸ ಮಾಡ್ತಿದ್ರೆ ಸರ್ ಇವಾಗ ನೀವು ಇಷ್ಟೆಲ್ಲ ಕಾರ್ಯಗಳ ಮಾಡಾಕ ನಿಮ್ಗೆ ಪ್ರೇರೇಪಣೆ ಅಂತ ನೀವು ಈ ಕಲೆಯನ್ನು ಆಧರಿಸಿ ಜೀವನ ಮಾಡಕ್ಕತ್ತೀರಲ್ಲ ಇಷ್ಟೆಲ್ಲ ಕಲೆಯನ್ನು ಆಧರಿಸಿ ಮಾಡಬೇಕಾದ್ರೆ ನಿಮ್ಮ ಈ ಒಂದು ಕಲೆಗೆ ಮುಖ್ಯವಾಗಿ ಪ್ರೇರೇಪಣೆ ಯಾರು ಸರ್ ನಾನು ಎಂಟನೇ ಕ್ಲಾಸ್ ಓದುವಾಗ ನನಗೊಬ್ಬರು ಶಾರದಾ ಟೀಚರ್ ಅಂತ ಒಬ್ಬರಿದ್ದರು ನಾನು ಹೈಸ್ಕೂಲ್ ಓದಬೇಕಾದ್ರೆ ಅವರು ಬೋರ್ಡಿ ಮೇಲೆ ಒಂದೊಂದು ಚಿತ್ರಗಳನ್ನು ಬರೆ ತೋರಿಸ್ತಿದ್ರು ಅದು ನಾನು ಮನೆಯಲ್ಲಿ ಬಂದು ರಾತ್ರಿ ಕುತ್ಕೊಂಡು ಒಂದು ಸಣ್ಣ ತಂತಿ ಅವನ್ನೆಲ್ಲ ತೊಗೊಂಡು ಕಟ್ ಮಾಡಿ ಹುಳಿ ಮಾಡ್ಕೊಂಡೆ ಸಣ್ಣ ಸಣ್ಣ ಎಲ್ಲ ಮಾಡಿಕೊಂಡು ಅವರು ಬೋರ್ಡ್ ಮೇಲೆ ಬರೆದಿದ್ದನ್ನು ನಾನು ರಾತ್ರಿ ಎಲ್ಲ ಕುಂತು ಕೆಟ್ಟನೆ ಮಾಡಿ ಮಾಡಿ ಅಲ್ಲಿ ತೋರಿಸ್ತಿದ್ದೆ ಅವಾಗ ಅವರು ಟೀಚರ್ಸ್ ನನಗೆ ರೀ ಈ ಓದು ಸಾಕು ನೀನು ಕಲಾವಿದ ಆಗಬೇಕು ಅನ್ನೋದು ಆಸೆ ಅವ್ರಿಗೆ ಭಾಳ ಇತ್ತು ಹಂಗಾಗಿ ಅವರು ನನಗೆ ಶಾರದಾ ಟೀಚರ್ ಅಂತೇಳಿ ಅವರು ನನಗೆ ಭಾಳ ಈ ಕಲೆಗೆ ಭಾಳ ಪ್ರೇರಣೆ ಕೊಟ್ಟರು ಅವರು ಒಂದು ಆಶೀರ್ವಾದ ಇವತ್ತು ಅದೇ ಕಲೆನೇ ನಾನು ಅವತ್ತಲಿಂದ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತಾರು ಸಾಲಿಗಿಂತನೂ ನಾನು ಆ ಕಲಾವಿದನಾಗಿ ಮುಂದರಿಬೇಕು ನಾನು ಒಬ್ಬ ಕಲಾವಿದ ಆಗಬೇಕು ಅನ್ನೋದು ಆಸೆ ಇಟ್ಕೊಂಡು ಇವತ್ತು ಅವ್ರ ಪ್ರೇರಣೆ ನನಗೆ ತುಂಬಾ ಮುಖ್ಯ ಐತ್ರಿ ತಂದೆಯವರು ಹೆಸರೇನು ಗಣೇಶಪ್ಪ ಲಕ್ಷ್ಮಪ್ಪ ಬಡಿಯರ್ ಅಂತ ಹೇಳ್ರಿ ಅವರು ಈ ಒಂದು ನಿಮ್ಮ ವೃತ್ತಿಯನ್ನು ಅನುಕರಣೆ ಮಾಡ್ತಿದ್ರು ಅಥವಾ ಅವರು ಈ ವೃತ್ತಿಯನ್ನು ರೀ ಅವರು ಮಡಿ ಕೆಲಸ ಹಿಂಗೆ ಹಳ್ಳಿ ಕೆಲಸ ಎಲ್ಲ ಮನೆ ಕೆಲಸ ಮಡಿ ಕೆಲಸ ಹಿಂಗೆಲ್ಲ ಜೀವನದಲ್ಲಿ ಮಾಡ್ತಾ ಇದ್ರಿ ಅವರು ಸುತ್ತ ಹತ್ತಿಗೂ ಅವ್ರು ಫೇಮಸ್ ಆಗಿದ್ರಿ ಅವರು ನಾವಿಲ್ಲಿ ಲಕ್ಮಾಪುರ ದುರ್ಗಾದೇವಿ ದೇವಸ್ಥಾನ ಅಂತ ಅಂತ ಒಂದು ಹಾಕಿದ್ರು ಹತ್ತೊಂಬತ್ತು ನೂರ ತೊಂಬತ್ತೇಳರಾಗಲಿ ಅಲ್ಲಿ ಶಿಲ್ಪಕಲಾ ಮಾಡಿದ್ವಿ ರೀ ನಾವು ಆವಾಗ ನಮ್ಮ ತಂದೆಯವರು ನಾನು ಸಣ್ಣದಿದ್ದಾಗ ನನ್ನ ಗುಟನ ಆ ಕಲೆಯನ್ನು ಮಾಡಿಸಿದ್ರು ಅವರು ಅವಾಗಲೇ ಇನ್ನೂ ಪ್ರೋತ್ಸಾಹ ನಮ್ಮ ತಂದೆಯವರು ನನಗೆ ಜಾಸ್ತಿ ಪ್ರೋತ್ಸಾಹ ಕೊಟ್ಟರು ಅವರೇ ನನ್ನ ಗೈಮಟ್ಟಕ್ಕೆ ಕಳಿಸಿ ಹೆಚ್ಚಿನ ತರಗತಿ ವಿದ್ಯಾಭ್ಯಾಸ ಕಲಿಸಿ ನೀನು ಹೆಚ್ಚಿನ ತರಗತಿಯೊಳಗೆ ಶಿಲ್ಪಕಲಾ ಅಕಾಡೆಮಿ ಒಳಗೆ ಇದಾಗಬೇಕು ಅಂತೇಳಿ ನನಗೆ ಭಾಳ ಪ್ರೋತ್ಸಾಹ ಕೊಟ್ಟ್ರಿ ನಮ್ಮ ತಂದೆ ತಾಯಿಗಳು ಭಾಳ ಪ್ರೋತ್ಸಾಹ ಕೊಟ್ಟು ನನಗೆ ಒಂದು ಅದ್ಭುತವಾದ ಶಕ್ತಿ ಸಹ ನಮ್ಮ ತಂದೆ ತಾಯಿಯವ್ರು ಕೊಟ್ಟಿದ್ದಾರೆ ರೀ ಸರ್ ಒಟ್ಟಾರೆ ನಿಮ್ಗೆ ಈಗ ಎಷ್ಟು ಪ್ರಶಸ್ತಿಗಳು ಬಂದವು ಇನ್ನು ಮುಂದೆ ಬರುವಂಥ ಪ್ರಶಸ್ತಿಗಳು ಯಾವುವು ಸರ್ ಈಗ ಸುಮಾರು ಒಂದು ಇಪ್ಪತ್ತೈದು ಅವಾರ್ಡ್ಗಳು ನನಗೆ ಬಂದಿದ್ದಾವೆ ಸರ್ ಸಣ್ಣ ಪುಟ್ಟ ಅವಾರ್ಡ್ಗಳು ಭಾಳ ರೀ ಸ್ವಲ್ಪ ದೊಡ್ಡ ಅವಾರ್ಡ್ ಅಂದರೆ ಒಂದು ಇಪ್ಪತ್ತೈದು ಅವಾರ್ಡ್ಗಳೆಲ್ಲ ಬಂದಿದ್ದಾವೆ ಸರ್ ಮುಂದೆ ಇನ್ನೂ ಭಾಳ ನ್ಯಾಷನಲ್ ಅವಾರ್ಡ್ಗಳು ಬರ್ತಾವಂತ ನನಗೆ ಆಗಲೇ ಮೆಸೇಜ್ ಬಂದಿದ್ದಾರೆ ಸರ್ ಪದ್ಮಭೂಷಣ ಪದ್ಮಶ್ರೀ ಪ್ರಶಸ್ತಿ ಕರ್ನಾಟಕ ಪದ್ಮಶ್ರೀ ಪ್ರ ಅವಾರ್ಡು ಆಮೇಲೆ ಒಂದು ಮೊನ್ನೆ ಒಂದು ಅವಾರ್ಡು ನನಗೆ ಕಿವಿಗೆ ಬಿದ್ದೈತ್ರಿ ಡೆಲ್ಲಿಲಿಂದ ನಾನು ಡೆಲ್ಲಿ ಸಮ್ಮೇಳನ ಅಧ್ಯಕ್ಷನಾಗಿ ಆಯ್ಕೆ ಆಗಬೇಕು ಅಂತ ಅವ್ರ ಒಂದು ಇಚ್ಛೆ ಇತ್ತಂತ ರೀ ನಾನು ಈ ಸಲ ಒಲ್ಲೆ ಅಂದೆ ನಾನು ಇಲ್ಲಿ ಕೊಪ್ಪಳ ಜಲ ಉತ್ಸವಕ್ಕೆ ಅಧ್ಯಕ್ಷನಾದ ಮೇಲೆ ವಲ್ಯ ಅಂತಂದೆ ಅದಕ್ಕೆ ನೆಕ್ಸ್ಟ್ ಅಮೇರಿಕಾ ಅವಾರ್ಡು ಬರುತ್ತಾ ಅಂತ ನನಗೊಂದು ಆಶ್ವಾಸನೆ ಕೊಟ್ಟಾರೆ ಅವರು ಮುಂದೆ ಭಾಳ ದೊಡ್ಡ ದೊಡ್ಡ ಅವಾರ್ಡ್ಗಳು ಬರ್ತಾವಂತ ಹೇಳಿದ್ದಾರೆ ಆದರೆ ಹೆಚ್ಚಿನ ತರಗತಿ ನಾನು ಶಿಲ್ಪಕಲೆಗೆ ನಾನು ಹೆಚ್ಚಿನ ತರಗತಿ ಪ್ರೋತ್ಸಾಹ ಕೊಡ್ತಾ ಇದ್ದೀನಿ ರೀ ಸರ್ ಈಗ ನನಗೆ ಬೆಂಗಳೂರಾಗ ಶಿಲ್ಪಕಲಾ ಅಕಾಡೆಮಿ ಒಂದು ಇದರಲ್ಲಿಂದ ರೀ ಏಷ್ಯಾ ಇಂಟರ್ನ್ಯಾಷನಲ್ ಅವಾರ್ಡ್ ಅಂತೇಳಿ ಡಾಕ್ಟ್ರೇಟ್ ಅವಾರ್ಡ್ ಬಂದಿದೆ ರೀ ಮೇಲೆ ನನಗೆ ಡೆಲ್ಲಿ ಒಳಗೆ ಅವಾರ್ಡ್ ಬಂದಿದೆ ರೀ ವಿಶ್ವಕರ್ಮ ಕರ ಕರಕುಶಲ ಅವಾರ್ಡ್ ಅಂತ ಹೇಳಿ ನ್ಯಾಷನಲ್ ಅವಾರ್ಡ್ ಬಂದಿದೆ ಸರ್ ಮುಂದೆ ಹೆಚ್ಚಿನ ತರಗತಿ ಇನ್ನೂ ಬರ್ತಾವ ಅಂತ ಹೇಳಿ ನಮಗೆ ಒಂದು ಮೆಸೇಜ್ ಕಳಿಸಿದ್ರು ಸರ್ ಮುಂದೆ ಬರ್ತಾ ಇದ್ದೇವೆ ಸರ್ ಅವು ಕೂಡ ನಿಮಗೆ ಅವರು ಒಂದು ಪ್ರಶಸ್ತಿಗಳ ಲಭ್ಯವಲ್ಲ ನಿಮಗೆ ಏನು ಅನ್ಸುತ್ತೆ ಇನ್ನ ಏನು ಬಯಸ್ತೀರಿ ಯಜಮಾನರಿಗೆ ಏನಿಲ್ಲ ಸರ್ ಅವರ ಕಲೆಯನ್ನು ಎಲ್ಲರೂ ಪ್ರೋತ್ಸಾಹಿಸಿ ಅವರಿಗೆ ಆಶೀರ್ವಾದ ಹ್ಮ್ ನಾನು ಇಷ್ಟೆಲ್ಲ ಕಲೆ ಬೆಳೆಸಕ್ಕೆ ನಮ್ಮ ಶ್ರೀಮತಿಯವರು ಸಾಕಷ್ಟು ಪ್ರೋತ್ಸಾಹ ಕೊಡ್ತಾರೆ ನನಗೆ ಸಾಕಷ್ಟು ಪ್ರೋತ್ಸಾಹ ಕೊಡ್ತಾರೆ ಎಷ್ಟೋ ಲಾಭ ರಕ್ಷಣೆಗಳು ಆಗ್ತಿರ್ತವು ಮಾನ ಅಪಮಾನಗಳು ಆಗ್ತಿರ್ತವೆ ಮಾನ ಅಪಮಾನಗಳಿಂದ ಬಹುಮಾನಗಳು ಸಹ ಬಂದಿದವರು ನನಗೆ ಈ ರೀತಿ ಎಲ್ಲದಕ್ಕೂ ನನ್ನಲ್ಲಿ ತಾಳ್ಮೆ ಅಂತ ತಂದದ್ದು ನನ್ನ ಶ್ರೀಮತಿಯವರು ನನ್ನಲ್ಲಿ ಒಳ್ಳೆಯ ಉತ್ಸಾಹ ಪ್ರೋತ್ಸಾಹ ಒಂದು ಎಲ್ಲದಕ್ಕೂ ಶ್ರೀಮತಿಯವರೇ ಬಹಳ ಒಂದು ದೊಡ್ಡ ಕಾರಣ ರೀ ಇದಕ್ಕೆಲ್ಲ ಅದಕ್ಕೆ ನಮಗೆ ತಾಯಿ ಎಲ್ಲ ಅಕ್ಕ ತಂಗಿ ಬಂಧು ಬಳಗ ಎಲ್ಲರೂ ನನ್ನ ಶ್ರೀಮತಿಯವರೇ ಆಗಿದ್ದಾರೆ ಹಂಗಾಗಿ ಒಂದು ಒಳ್ಳೆಯ ಪ್ರೋತ್ಸಾಹನೂ ಸಹ ಕೊಟ್ಟಾರ ರೀ ಹಿಂಗಾಗಿ ನಮ್ಮ ಕೆಲೆಯನ್ನು ಬಹಳ ಇನ್ನೂ ಉತ್ಸಾಹದಿಂದ ನಾನು ಮಾಡ್ತಾ ಇದ್ದೀನಿ ರೀ ಆ ಪ್ರೋತ್ಸಾಹಕ್ಕೆ ನಿಮ್ಮ ಕುಟುಂಬದೊಂದಿಗೆ ಈ ಒಂದು ನೀವು ಮಾಡ್ತಕ್ಕಂಥ ಕಲೆಯಲ್ಲಿ ನಿಮಗೆ ತೃಪ್ತಿ ಇದೆಯಾ ಅಥವಾ ಏನು ನಿಮ್ಮ ಕುಟುಂಬದಲ್ಲಿ ನಿಮಗೆ ಸಹಕಾರಿಯಾಗಿ ಯಾರು ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತಾ ಇದ್ದಾರೆ ಸರ್ ನನಗೆ ಇದು ತುಂಬ ಸಂತೋಷವಾಗಿದೆ ಸರ್ ನಾನು ಈ ಶಿಲ್ಪಕಲಾ ಇದಕ್ಕೆ ಬಂದಾಗ ಬಹಳ ಆನಂದವಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಇವತ್ತು ಲಾಭ ನಷ್ಟ ಲಕ್ಷಣೆ ಇದೆಲ್ಲ ನಾನು ಯಾವುದಕ್ಕೂ ಬೆಲೆ ಕೊಟ್ಟಿಲ್ಲ ಏನಂದ್ರೆ ಕಲೆಗೆ ಮಾತ್ರ ಬೆಲೆ ಕೊಟ್ಟಿದ್ದೀನಿ ಅದಕ್ಕೆ ತುಂಬ ಸಹಕಾರ ನಮಗೆ ಗವಿ ಸಿದ್ದೇಶ್ವರ ಶ್ರೀಗಳು ಮತ್ತು ನಮ್ಮ ಮನೆಯಲ್ಲಿ ಎಲ್ಲ ನನ್ನ ಫ್ಯಾಮಿಲಿ ನನಗೆ ಸುಮಾರು ಭಾಳ ಆತ್ಮೀಯವಾಗಿ ನನಗೆ ಒಂದು ಕಲೆಗೆ ಒತ್ತು ಕೊಟ್ಟರೆ ಹೀಗಾಗಿ ನಾನು ಭಾಳ ಖುಷಿಯಾಗಿದ್ದೀನಿ ಸರ್